ನನಗೆ ತುಂಬ ಪ್ರಾಬ್ಲಮ್ ಇತ್ತು ಪರ್ಸ್ನಲ್, ಸ್ವಲ್ಪ ಕ್ಲಿಯರ್ ಆಗಿದೆ. ಇಲ್ಲಿಗೆ ಬಂದು ಸ್ಟಾರ್ಟಿಂಗಲ್ಲಿ ಬಂದು ಒಂದು ಕಾಯಿ ಕಟ್ಟಿದ್ದಷ್ಟೆ.
ನಮಗೆ ಒಳ್ಳೇದಾಗಿದೆ ಸ್ವಾಮಿ, ಅದರಿಂದ ನಾವು ಬರ್ತಾಯಿದ್ದೀವಿ.
ಕಾಯಿ ಕಟ್ಟಿದ್ರ ಇಲ್ಲಿ?
ನಾವು ಫಸ್ಟು 3 ಸಾರಿ ಕಟ್ಟಿದ್ದೆ, 3 ಸಾರಿಗೆ ನನಗೆ ಒಳ್ಳೇದಾಗಿದೆ.
ಹಾ, ಮೂರೇ ಸರಿಗೆ ಒಳ್ಳೇದಾಗ್ಬಿಡುತ್ತೆ.
3 ಸಾರಿಗೆ ಒಳ್ಳೇದಾಗಿದೆ.
ಓಕೆ, ನೀವು ಯಾವ ಸಮಸ್ಯೆಯಿಂದ ಕಾಯಿ ಕಟ್ಟಿದ್ರಿ, ಎಷ್ಟು ವಾರದಲ್ಲಿ ಬಗೆಹರಿತು?
ನನಗೆ ಫಸ್ಟು ಒಂದು ಸ್ವಲ್ಪ ನಮ್ಮ ಅಮ್ಮದು ಸಮಸ್ಯೆ ಇತ್ತು, ಆರೋಗ್ಯದ್ದು. ಅದು ಬಂದುಬಿಟ್ಟು 9 ವಾರ ಅಂದರೆ ನನಗೆ ಯಾವಾಗ ಸಾಧ್ಯ ಆಗುತ್ತೆ ಆವಾಗ ಬಂದು ಮಂಗಳವಾರ ಮತ್ತು ಶುಕ್ರವಾರ ಭಾನುವಾರ ಈ ಥರ ವಿಶೇಷವಾಗಿ ಬಂದು ಕಟ್ಟಿದೆ.
ಹಾಂ.
9 ವಾರ ಆಗಿದ ತಕ್ಷಣವೇ ಸ್ವಲ್ಪ 2-3 ಕಾಯಿ ಕಟ್ಟಿದ ತಕ್ಷಣವೇ ಸ್ವಲ್ಪ ರಿಕವರ್ ಆಯ್ತಾ ಬಂತು.
ಹ್ಞೂ.
ಮತ್ತು 9 ವಾರ ಆದಮೇಲೆ ಆವತ್ತಿನ ನೈಟೇ ಗೊತ್ತಾಯಿತು ನಮ್ಮಮ್ಮಗೆ ಕ್ಲಿಯರ್ ಆಯಿತು, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು.
ಹೌದಾ? ಹಾಂ.
ಇವಾಗ ಸ್ವಲ್ಪ ನನ್ನ ಕಾಲು ಪೇಯ್ನ್ ಇದೆ, ಹಾಸ್ಪಿಟಲೆಲ್ಲ ತೋರಿಸಿದ್ದೀನಿ, ಆದರೆ ಹೋಗಿಲ್ಲ ಅದು.
ಹಾಂ.
ಅದಕ್ಕೋಸ್ಕರ ಬಂದು ಕಟ್ತಾಯಿದ್ದೀನಿ.
ಹ್ಞೂ.
ಸ್ಟಾರ್ಟಿಂಗೇ ಬಂದು ಒಂದು ವಾರ ಕಟ್ಟಿದ್ದಾಗಲೇ ಅವಾಗೇ ಸ್ವಲ್ಪ ಕ್ಲಿಯರ್ ಆಗಿದೆ ಕಾಲು ನೋವು.
ಹಾಂ ಹಾಂ.
ಪೂರ್ತಿ ಕ್ಲಿಯರ್ ಆಗಲಿ ಅಂತ ನನ್ನ ಅನಿಸಿಕೆ.
ಹಾಂ.
ಅಂದರೆ ಇಲ್ಲಿ 9 ವಾರ ಕಟ್ಟಬೇಕು, 9 ವಾರ ಬಂದು ಕಟ್ಟಿದ್ರೆ ಆವಾಗ ಗೊತ್ತಾಗುತ್ತೆ ಪ್ರಾಬ್ಲಮ್ ಏನು ಅಂತ.
ಹಾಂ.
ಒಟ್ನಲ್ಲಿ ತುಂಬ ಭಕ್ತಿ ಇದೆ, ನಾನು ನಂಬಿದ್ದೀನಿ, ನಾನು ಯಾವತ್ತೂ ಕೈ ಬಿಟ್ಟಿಲ್ಲ ತಾಯಿ, ಬಿಡಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ. ಹ್ಞೂ. ಈ ಕ್ಷೇತ್ರದಲ್ಲಿ ಶಕ್ತಿ ಇದೆ ಅಂತ ನಿಮಗೆ ಅನಿಸುತ್ತಾ?
ಅನಿಸುತ್ತೆ, 100% ಆಗುತ್ತೆ ಅನಿಸುತ್ತೆ. ಅನ್ಸೋದೇನಾಗಿದೆ ಆಲ್ರೆಡಿ, ನಾನೇ ಹೇಳ್ತಿದ್ದೀನಲ್ಲ, ನನಗೆ ಅನುಭವ ಇದೆ. ಇಲ್ಲ ಅಂದಿದ್ರೆ ಎಷ್ಟೊಂದು ಭಕ್ತರು ಬರ್ತಾಯಿದ್ರ.
ರಕ್ಷಾಕವಚಂ.